ಸಮುದ್ರ ಮಥನ ಮಾಡಿದಾಗಲೇ ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಎಲೇ ಭ್ರಷ್ಟ,
ಎಲೈ ಅಧಮ,
ಆದರೆ ಅವರಲ್ಲಿ ನೀನು ಟಕ್ಕುತನ ಮಾಡಿ ಎಲ್ಲಿಯವರೆಗೂ ಉಳಿದಿರುವ ಎಲ್ಲ ಈಗ ನಮ್ಮ ಕೈಯಲ್ಲಿ ಜೀವದಿಂದ ಉಳಿದುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲ.
ಯಾರು ಉಳಿವರು ಸ್ವಲ್ಪ ತಾಳು.
ನೀನು ಯಾರೋ ಶೂರನಾಗಿ ಸಮರಂಗ ಮಾಡಿ ಗೆದ್ದಿರುವೆ.
ನಿಮ್ಮಂತ ರಾಕ್ಷಸರೊಡನೆ ಸಮರ ಮಾಡಿ ಗೆದ್ದಿರುವನಲೈ ಬಂಡ,
ನನ್ನ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲಿ.
ನಿನ್ನ ಪರಾಕ್ರಮಕ್ಕೆ ಬೆಂಕಿ ಹಚ್ಚಲಿ.
ಏ ರಣೇಣ!
ಏ ಬುದ್ಧಿಗೇಡಿ,
ನೀನಂಥ ಪರಾಕ್ರಮನಾದರ ಸಮರಕ್ಕೆ ನಿಲ್ಲ, ಕ್ಷಣ ಮಾತ್ರದ ನಿನ್ನಮ್ಮೆರಪುರಕ್ಕೆ ಸೇರಿಸುವ ನೋಡನ್ನ ಪರಾಕ್ರಮ.
ಬಳ್ಳರಿಯ ಎಲ್ಲ ಔಚಾರನ್ನಾದ ಕೃಷ್ಣನಂಬ ಭ್ರಷ್ಟನೇ,
ಎಲೈ ಅಧಮ,
ಲಕ್ಷಣವಾದ ಲಕ್ಷ್ಮಿಯೊಡನೆ ಲೋಲಾಡುವ ಮದ ಮೂರ್ಖನೇ, ನಿನ್ನ ಮೇಲೆ ಎನ್ನಗೆ ಅಂತಃಕರಣ ಇರುವುದು
ಅದು ಯಾತಕ್ಕೆ ಭ್ರಷ್ಟ?
ಅದ ಯಾತಕ್ಕೆಂದರೆ ನಿನ್ನಂಥ ಏಡಿನನ್ನ ಸಂಹಾರ ಮಾಡದೆ ನಿನಗೆ ಜೀವದಾನವನ್ನು ಮಾಡಿರುವನು ನಾರಾಯಣ. ಎನ್ನ ಮುಂದೆ ನಡೆಯುವುದಿಲ್ಲ ನಿನ್ನ ಎತ್ರಾಣ, ಅಡ್ಡ ಬಿದ್ದ ಇಡೆಯನ್ನು ಚರಣ ಉಳಿಸುವ ನಿನ್ನ ಪ್ರಾಣ.
ಎಲೈ ಅಧಮರೇ, ಹಾಗಾದರೆ ಹೇಳುವರು ಕೇಳಿರಿ.
ಏ ಭ್ರಷ್ಟನೇ, ಅದೇನು ಚೆನ್ನಾಗಿ ಹೇಳು.
ಮದವೇರಿದ ನಿಮ್ಮ ಮದವ ಮುಡಿಯುವೆ, ಮದವೇರಿದ ನಿಮ್ಮ. ಎಲೈ ರಾಕ್ಷಸರೇ, ಚೆನ್ನಾಗಿ ಕೇಳಿರಿ. ಮದವೇರಿದ ನಿಮ್ಮ ಮದವ ಮುಡಿಯುವೆ, ಮದವೇರಿದ ನಿಮ್ಮ. ರಾಕ್ಷಸರೇ, ಚೆನ್ನಾಗಿ ಕೇಳಿರಿ. ಸಮರದಿ ನಿಮ್ಮಯ ಶಿರವನ್ನು ಕಡೆಯುವೆ,
ಯಾರು ಕಡಿಯುವನು ಸರಿಯಿಲ್ಲ ಕಾಳು.
ಸಮರದಿ ನಿಮ್ಮಯ ಶಿರವನ್ನು ಕಡೆಯುವೆ, ಮಧುಮುಖರಂತೆ ಯಾತಕ್ಕೆ ಒದರುವೆ, ಮಧುಮುಖರಂತೆ ಯಾತಕ್ಕೆ ಒದರುವೆ, ಮದವೇರಿದ ನಿಮ್ಮ ಮದವ ಮುರಿಯುವೆ, ಮದವೇರಿದ ನಿಮ್ಮ. ಎಲ ಎಲವೋ ದುಷ್ಟ ರಾಕ್ಷಸ, ಕೆಟ್ಟ ನುಡಿಯಂ ಹಿಡಿದು ಥಟ್ಟನೆ ಎನ್ನ ಕೈಯಲ್ಲಿರುವ ಸುದರ್ಶನ ಚಕ್ರಕ್ಕೆ ಆಹುತಿಯಾಗಬೇಡ. ಮದಾಂಧನಾದ ಹಿರಣ್ಯಕಶ್ಯಪನ ಒಡಲು ಸೀಳಿದಂತೆ ನಿಮ್ಮನ್ನು ಸೀಳಿ ಮಣ್ಣು ಮುಕ್ಕಿಸಿ ಬಿಡುವೇನು ನೋಡು ರಕ್ಕಸ, ಬಿಡು ನಿನ್ನಯ ಕಕ್ಕಸ.
ಬಳಿರೇ ಎಲ್ಲ ಈ ವಿಷ್ಣುವೇ,
ಬಳಿರ್ಯ ಎಲೈ ನಾರಾಯಣ, ನೀನ್ಯಾವ ಕದನ ಪ್ರವೀಣ?
ನೀನ್ಯಾವ ಕದನ ಪ್ರವೀಣನಂದು ಇಲ್ಲಿಗೆ ಬಂದಿರುವೆ?
ಹಿಂದಕ್ಕೆ ಮೂರಡಿ ಭೂದಾನವನ್ನ ಬೇಡಿ ಬಲಚಕ್ರವರ್ತಿ ನನ್ನ ಪಾತಾಳಕ್ಕೆ ತುಳಿದೆ. ವೀರಾದ ವೀರನಾದ ಹಿರಣ್ಯಕಶಿಪ ನಮ್ಮ ನರಸಿಂಹ ಅವತಾರದಿಂದ ಒದಗೈದ. ಫಲಡ್ಡನಾದ ನರಕಾಸೂರ ನಮ್ಮ ಅವತಾರದಿಂದ ಸಂಹಾರ ಮಾಡಿದ. ಸಣ್ಣ ವಿಕ್ರಮನಾದ ಸೋಮಕಾಸೂರ ಮಚ್ಚ ರೂಪದಾಳಿ ಕೊಲ್ಲಿದ. ಹಠ ಪರಾಕ್ರಮವಾದ ಭಸ್ಮಾಸ ಹಠ ಪರಾಕ್ರಮವಾದ ಭಸ್ಮಾಸುರನ ಮೋಹಿನಾಗಿ ತಕ್ಕತೈ ತಕ್ಕತೈ ನಾಟ್ಯ ಮಾಡಿ ನಾಶ ಮಾಡಿದೆ. ಈ ಧರಣಿಯಲ್ಲಿ ನಿನ್ನನ್ನ ಧೀರ ನನ್ನವರೇ
ಸಹಜವಾಗಿ ಅನ್ನೋರಲ್ಲ ಬಂಡ.
ನಿಜವಾಯ ಯಾರೋಳು ಸಮರಂಗವನ್ನು ಮಾಡಿ ಗೆದ್ದಿರವೈ ನಾರಾಯಣ. ನಾನು ಬಲ್ಲೆನು ನಿನ್ನ ಏಡಿದ ನನ್ನ ಗುಣ, ಎನ್ನ ಮುಂದೆ ತೋರಬೇಡ ನಿನ್ನ ತ್ರಾಣ.
ಬಳಿರೇ ಎಲ್ಲ ಈ ವಿಷ್ಣುವೇ,
ಎಲೈ ಅದಮ,
ಈ ದಿನ ನೀನು ಎನ್ನ ಕೈಯಲ್ಲಿ ಜೀವದಿಂದುಳಿಯಲು ಸಾಧ್ಯವೇ?
ಯಾರು ಉಳಿವರು ಸ್ವಲ್ಪ ತಾಳು.
ಈಗ ದಳ್ಳೂರಿ ಸೂಸುತ್ತ ದಶೆ ದಶೆಗೆ ಕಗ್ಗತ್ತಲು ಕೈವಾಸಮ ಸರಂಗಳಂ ಬಿಡುವೆ, ತರಾರಿಸಿಕೋ ಎಲೇ ಮೂಡಮತೆ.
ಎಲೈ ಮಂದಮತಿ,
ಹಿಂದಕ್ಕೆ ಮೋಸ ಮಾಡಿ ಹಸುರು ಕೊಂಡ ರೀತಿಯಲ್ಲ ಈ ವಸತಿಯು ನಿನ್ನ ಹೆಸರಿಲ್ಲ ಕಂಚ ಮುಗಿಸಿಬಿಡುವೆ. ಎಲೆ ಬಂಡ, ಸ್ಥಿತಿಪಾಲಕ ಸೂತ್ರಧಾರಕ, ಈ ಕ್ಷಣ ಮಾತಿದ ತೋರಿಸುವ ನಿನಗೆ ಯಮನರಕ.
ಎಲೈ ಭ್ರಷ್ಟ, ಎಲ್ಲವೋ ದುಷ್ಟ ದಾನವ,
ಎಲೇ ಬಂಡನ,
ಬಿಡು ನಿನ್ನ ಗರ್ವ. ಕೊಟ್ಟ ಮಾತು ನಡೆಸದ ಭಕ್ತನಾದ ಬಲಿಚಕ್ರವರ್ತಿಯಂ ಪಾತಾಳಕ್ಕೆ ತುಳಿದೆ. ಅವನ ಭಕ್ತಿಗೆ ಮೆಚ್ಚಿ ಅವನ ಬಾಗಿಲಂ ಕಾಯ್ದೆ. ಹಿರಣ್ಯಕಶಪ, ನರಕಾಸುರ, ಭಸ್ಮಾಸುರ, ಸೋಮಕಾಸುರ ಮೊದಲಾದ ಸೊಕ್ಕಿದ ರಾಕ್ಷಸರಂ ಅವರವರ ಜನ್ಮಕ್ಕೆ ತಕ್ಕಂತೆ ಅವತಾರವನ್ನೆತ್ತಿ ನಿರ್ನಾಮ ಮಾಡಿದೆ. ದೇವತೆಗಳಂ ಸಂರಕ್ಷಿಸಿದೆ. ದುಷ್ಟರಾದ ನಿಮ್ಮಂತ ರಾಕ್ಷಸಾಂತಕನ ಮುಂದೆ ಕಕ್ಲೂತಿಯಿಂದ ಮಾತುಗಳನ್ನಾಡಿ ಸಾಯಬೇಡಿರಲೈ ರಾತ್ರಿಂಚರರೇ.
ಬಳಿರೇ ಎಲೈ ಕುಳ್ಳನಾಥ ನಾರಾಯಣ, ಇಲ್ಲಿ ಯಾರು ಹರಿಯರು ನಿನ್ನ ತ್ರಾಣ?
ಇಲ್ಲಿ ಯಾರರಿವರು ನಿನ್ನ ತ್ರಾಣ?
ಆಗಲ ನಿನ್ನ ಅಂಗಗಳೆಲ್ಲ ಗಚ್ಚಗಲ ನಡುಗುತ್ತಿರುವವು. ನಾಂ ಬಿಟ್ಟ ಶಕ್ತ ಯುದ್ಧವನ್ನಿತ್ತರಿಸಿಕ ಮೋಡಮತೆ ಇಲ್ಲವೆಂಬೆದುರಿಗೆ ನಿಲ್ಲಲಾರದ ಮಾಯ.
ಎಲ ಸಾರಥಿ, ಈ ಗರ್ವಿಷ್ಠರಾದ ರಾಕ್ಷಸಾದಮರಿಗೆ ಯಾವ ಜೀವಿಗಳಿಂದ ಮರಣ ಬಾರದಂತೆ ಆ ಚಂದ್ರಮೌಳಿಯು ವರವನ್ನು ಕೊಟ್ಟಿರುವನು.
ದೇವಾ,
ಆದ ಕಾರಣ ಈ ಮೂರ್ಖರನ್ನು ನಿಗ್ರಹಿಸಲು ಎನ್ನಿಂದಾಗದು. ನಾನು ಮಾಯವಾಗಿ ಮುಂದೆ ಈ ಮೂರ್ಖರ ರುಂಡಗಳನ್ನು ಚಂಡಾಡದಿದ್ದರೆ ರಾಕ್ಷಸಾಂತಕನೆಂಬ ಹೆಸರಾತಕ್ಕೆ. ಸಾರಥಿ, ನಾನು ಮಾಯವಾಗುತ್ತೇನೆ, ಜಾಗ್ರತೆ.
ನಿನ್ನ ಇಷ್ಟದಂತಾಗಲಿ ಸ್ವಾಮಿ.
ಬಳಿರೇ ಎಲೈ ಸಾರಥಿ,
ದೇವಾ,
ಎನ್ನ ಕಾರ್ಮುಖದ ದೆಬ್ಬಗೆ ತಡೆಯಲಾರದ ವಿಷ್ಣು ಎಂಬ ಭಷ್ಟನು ಮಾಯವಾಗಿ ಓಡಿ ಹೋದನು.
ಭರಹ.
ಎಲಾ ಸಾರಥಿ,
ಭೂಪತಿ,
ಸಂರಕ್ಷಣಕರ್ತನೆಂದು ಮೆರೆಯುತ್ತಿದ್ದ ಅಧಮನ ಅಧಮನಾದ ಶ್ರೀಹರಿಯು ಈ ಶಕ್ತಿ ಸೂದನ ಪರ.